ಸ್ವಲ್ಪ ಹಳೆ ಕಾಲದಲ್ಲಿ ಒಂದು ಆಟವನ್ನು ಆಡ್ತಾ ಇದ್ರು ಮಕ್ಕಳೆಲ್ಲ. ಕಣ್ಣನ್ನು ಮುಚ್ಚಿಬಿಟ್ಟು ಗೋಡೆ ಕಡೆ ತಿರ್ಕೊಂಡು 1 2 3 4 ರೆಡಿನಾ, 5 6 7 8 ರೆಡಿನಾ, ಬರ್ಲಾ ಬನ್ನಿ ಅಂದ ತಕ್ಷಣ ಹೋಗಿ ನೋಡೋದು, ಯಾರು ಸಿಗ್ತಾರೋ ಅವ್ರು ಔಟ್, ಯಾರು ಅವ್ರನ್ನ ನೋಡ್ತಾರೋ ಅವ್ರು ಔಟ್. ಇದು ಕಣ್ಣ ಮುಚ್ಚಾಲೆ ಆಟ ನಾವು ಆಡ್ತಾ ಇದ್ದೀವಿ. ಪಾಪ ಈಗಿನ ಮಕ್ಕಳು ಅವು ಕೇಳೂ ಇಲ್ಲ ನೋಡೂ ಇಲ್ಲ ಬಿಡಿ. ಈ ಕಣ್ಣ ಮುಚ್ಚಾಲೆಗೂ ಇವತ್ತಿನ ಆರಾಧನಾ ವಿಧಿಗೂ ಏನು ಕನೆಕ್ಷನ್ನು, ಏನಿದು ಅಂತ ಹೇಳಿದ್ರೆ, ಈ ಆಗಮನ ಕಾಲ ಕಣ್ಣ ಮುಚ್ಚಳೆಯ ಆಟದ ಕಾಲ. ಪ್ರಭು ಯೇಸು ಎದುರು ನೋಡುವಂತಹ ನಾವು ಕಾಲವನ್ನು ಪರೀಕ್ಷಿಸುವ ನಿರೀಕ್ಷಿಸುವ ಸಂದರ್ಭದಲ್ಲಿ ಯೇಸು ಸ್ವಾಮಿ ಈ ಆಗಮನ ಕಾಲದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕಣ್ಮುಚ್ಕೊಂಡು 1 2 3 4 ಪ್ರಸಾದ್ ರೆಡಿನಾ, 5 6 7 8 ಅಂತಕ್ಕಿಯ ರೆಡಿನಾ, 9 10 11 12 ಚಂದ್ರು ರೆಡಿನಾ ಅಂತ ಕೇಳ್ತಾರೆ. ನಾವು ಸ್ವಾಮಿ ರೆಡಿ ಇಲ್ಲ ಸ್ವಾಮಿ, ಮಧ್ಯಾಹ್ನ ಮಾಂಸ ಸಾರು ತಿಂದು ಬರ್ತೀನಿ ಸ್ವಾಮಿ, ಸ್ವಾಮಿ ಒಂದು ಸ್ವಲ್ಪ ಹಾಡು ಹೇಳಿ ಬರ್ತೀನಿ ಸ್ವಾಮಿ, ಸ್ವಾಮಿ ಸ್ವಲ್ಪ ಮನೆಗೆ ಹೋಗಿ ಬರ್ತೀನಿ ಸ್ವಾಮಿ, ನನ್ನ ಮಗನ ಮದುವೆ ಆಗಿಲ್ಲ ಸ್ವಾಮಿ, ನನ್ನ ಮಗಳಿಗೆ ಕೆಲಸ ಸಿಕ್ಕಿಲ್ಲ ಸ್ವಾಮಿ, ಸ್ವಾಮಿ ಈಗ ಬರ್ತೀನಿ ಸ್ವಾಮಿ, ಆಗ ಬರ್ತೀನಿ ಸ್ವಾಮಿ, ಏನೂ ಇಲ್ಲ ಸ್ವಾಮಿ ರೆಡಿನಾ ಅಂದ ತಕ್ಷಣ ನಾವು ರೆಡಿಯಾಗಿರಬೇಕು. ಇಂದಿನ ಮೊದಲನೆಯ ವಾಚನ ಪ್ರವಾದಿ ಯೆಶಾಯನ ಗ್ರಂಥ 2ನೇ ಅಧ್ಯಾಯದಲ್ಲಿ ಇಬ್ಬಾಗವಾಗಿರುವಂತಹ ಇಸ್ರಾಯೇಲ್ ಜೆರುಸಲೇಮನ್ನ ಸರ್ವೇಶ್ವರ ಸ್ವಾಮಿ ಒಂದಾಗಿಸ್ತಾರೆ ಅನ್ನುವ ಭರವಸೆಯ ಮಾತುಗಳನ್ನ ಪ್ರವಾದಿ ಯೆಶಾಯ ನಮಗೆ ತಿಳಿಸ್ತಾನೆ. ಭರವಸೆಯ ಮಾತುಗಳನ್ನ ಪ್ರವಾದಿ ಯೆಶಾಯ ನಮ್ಮ ಮೈಮನಗಳಿಗೆ ಆವರಿಸಲು ಕರೆಯನ್ನು ನೀಡ್ತಾನೆ. ಅದಕ್ಕೆ ಇಂದಿನ ದಿನವನ್ನು ನಾವು ಭರವಸೆಯ ಬತ್ತಿಯನ್ನು ಹೊತ್ತಿಸುವುದರ ಮೂಲಕ ಈ ಆಗಮನ ಕಾಲ ಭರವಸೆಯ ಕಾಲ, ನಿರೀಕ್ಷೆಯ ಕಾಲ, ವಿಶ್ವಾಸದ ಕಾಲ ಎಂದು ಘೋಷಿಸಿ ನಾವೆಲ್ಲರೂ ಪ್ರಾರಂಭಿಸಿದ್ದೇವೆ. ಈ ಆಗಮನ ಕಾಲದ ಮೊದಲನೆಯ ವಾರದಲ್ಲಿ ಇಂದಿನ ಎರಡನೆಯ ವಾಚನ ಸಂತ ಪೌಲರು ರೋಮನರಿಗೆ ಬರೆದ ಪತ್ರ 13ನೇ ಅಧ್ಯಾಯದಲ್ಲಿ ನಿದ್ರೆ ಮಾಡದೆ ಎಚ್ಚರವಾಗಿದ್ದು ಸದಾ ಸಿದ್ಧರಾಗಿರಿ ಅಂತ ಹೇಳ್ತಾರೆ. ನಮ್ಮಲ್ಲಿ ಅನೇಕರು ನಿದ್ರೆ ಮಾಡ್ತಾರೆ, ಯಾಕಂದ್ರೆ ರಾತ್ರಿ ನಿದ್ರೆ ಮಾಡೋದಿಲ್ಲ, ಅವ್ರು ರಾತ್ರಿ ಎಲ್ಲ ಬ್ಯುಸಿಯಾಗಿರ್ತಾರೆ. ಬೆಳಿಗ್ಗೆ ಮಾತ್ರ ಈ ಚರ್ಚಲ್ಲಿ, ಕೆಲಸ ಮಾಡೋ ಜಾಗದಲ್ಲಿ, ಬಸ್ಸಲ್ಲಿ, ಮೆಟ್ರೋದಲ್ಲಿ ನಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ. ನೋಡಿ, ಎಲ್ಲಿ ನಿದ್ದೆ ಮಾಡಬೇಕು ಅಲ್ಲಿ ನಾವು ನಿದ್ದೆ ಮಾಡೋದಿಲ್ಲ, ಎಲ್ಲಿ ನಿದ್ದೆ ಮಾಡಬಾರ್ದು ಅಲ್ಲಿ ನಿದ್ದೆ ಮಾಡ್ತಾರೆ. ಅದಕ್ಕೆ ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಲ್ಲಿ ಹೇಳ್ತಾರೆ, ಸದಾ ಸಿದ್ಧರಾಗಿರಿ, ನಿದ್ದೆ ಸಾಕಾಯಿತು, ಹಗಲು ಕಣ್ಮುಂದೆ ಇದೆ, ಎಚ್ಚರವಾಗಿದ್ದು ಪ್ರಭುವನ್ನ ಎದುರು ನೋಡಲು ಸಿದ್ಧರಾಗಿರಿ ಅಂತ ತಿಳಿಸ್ಕೊಡ್ತೀವಿ. ಇಂದಿನ ಶುಭ ಸಂದೇಶ, ಮತ್ತಾಯನ ಶುಭ ಸಂದೇಶ 24ನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ಸದಾ ಸಿದ್ಧರಾಗಿರಿ, ಎಚ್ಚರವಾಗಿರಿ. ಕಳ್ಳನು ಯಾವಾಗ ಬರ್ತಾನೆ ಅಂತ ಯಾರಿಗೂ ಗೊತ್ತಿಲ್ಲ. ಕಳ್ಳನು ನಿರೀಕ್ಷಿಸದ ಗಳಿಗೆಯಲ್ಲಿ ಬರ್ತಾನೆ. ಅದೇ ರೀತಿ ಪ್ರಭು ಯೇಸು ಎರಡನೆಯ ಬಾರಿ ಬರ್ತಾರೆ. ಈ ಆಗಮನ ಕಾಲದಲ್ಲಿ 4 ವಾರಗಳಿದೆ. ಮೊದಲೆರಡು ವಾರ ಪ್ರಭು ಯೇಸುವಿನ ಎರಡನೇ ಆಗಮನದ ಬಗ್ಗೆ, ಅಂತಿಮ ಆಗಮನದ ಬಗ್ಗೆ, ಕೊನೆ ಗಳಿಗೆಯ ಬಗ್ಗೆ ತಿಳಿಸಿದ್ರೆ, ಆಗಮನ ಕಾಲದ ಮೂರನೇ ವಾರ, ನಾಲ್ಕನೇ ವಾರದಲ್ಲಿ ಪ್ರಭು ಯೇಸು ಬರುವಿಕೆಯ ಬಗ್ಗೆ, ಇಮ್ಮಾನುವೆಲ್ ದೇವರ ಬಗ್ಗೆ, ಪ್ರಭು ಯೇಸುವಿನ ಜನನದ ಬಗ್ಗೆ ವಾಚನಗಳನ್ನು ಆಲಿಸ್ತೇವೆ. ಈ ಮೊದಲೆರಡು ವಾರ ಪ್ರಭುವಿನ ಎರಡನೆಯ ಬರುವಿಕೆಯ ವಾಚನಗಳನ್ನು ಆಲಿಸುವಾಗ ಸ್ವಲ್ಪ ಭಯ, ಆತಂಕ ಆಗುತ್ತೆ. ಯಾಕಂತ ಹೇಳಿದ್ರೆ ಹಾರರ್ ಮೂವಿ, ದೆವ್ವಗಳು ಪಿಕ್ಚರ್ ನೋಡ್ದಂಗೆ ಆಗುತ್ತೆ. ಭೂಮಿ ಹದರೋಗುತ್ತಂತೆ, ನಡುಗುತ್ತಂತೆ, ಬೆಂಕಿ, ಬಿರುಗಾಳಿ ಏನೆಲ್ಲ ವಾಚನಗಳಲ್ಲಿ ಬಂದು ಹಾದು ಹೋಗುತ್ತೆ. ಈ ವಾಚನಗಳು ನಮಗೆ ತಿಳಿಸೋದಿಷ್ಟೇ, ಯಾವಾಗಲೂ ಸದಾ ಸಿದ್ಧರಾಗಿರ್ಬೇಕು, ಯಾವಾಗಲೂ ರೆಡಿಯಾಗಿರ್ಬೇಕು. ಯೇಸು ಸ್ವಾಮಿ ಯಾವಾಗ ಕರೀತಾರೆ ಅಂತ ಗೊತ್ತಾಗೋದಿಲ್ಲ. ಯೇಸು ಸ್ವಾಮಿ ಕರೆದ ತಕ್ಷಣ ನಾವು ರೆಡಿಯಾಗಿರ್ಬೇಕು, ಹೋಗ್ತಾ ಇರ್ಬೇಕು ಈ ಭೂಲೋಕದಲ್ಲಿ. ಒಂದ್ಸಲ ಹಿಂಗೆ ಒಬ್ಬ ಯಾರೋ ಸತ್ತೋದನು, ಗುಡ್ದಳ್ಳಿಯಿಂದ ಸತ್ತು ಸ್ವರ್ಗಕ್ಕೆ ಹೋದ್ನಂತೆ. ಸ್ವರ್ಗಕ್ಕೆ ಹೋದ ತಕ್ಷಣ ಅಲ್ಲಿ ಒಂದು ವಾರ ಆಯ್ತಂತೆ. ಒಂದು ವಾರ ಆದಮೇಲೆ ಈ ಕಡೆ ಸ್ವರ್ಗ, ಮಧ್ಯದಲ್ಲಿ ಒಂದು ದೊಡ್ಡ ಗೋಡೆ, ಈ ಕಡೆ ನರಕ. ಸ್ವರ್ಗ ನರಕ ಮಧ್ಯದಲ್ಲಿ ಒಂದು ಗೋಡೆ. ಸ್ವರ್ಗದಲ್ಲಿರೋನು ಕೇಳಿಸ್ಕೊಂಡು, ಯಾವುದೋ ಇದು ಧ್ವನಿ ಕೇಳ್ದಂಗಿದೆಯಲ್ಲ, ಯಾವುದೋ ಒಂದು ಧ್ವನಿ ಕೇಳ್ದಂಗಿದೆಯಲ್ಲ, ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಹೋಗಿ ಪೇತ್ರನ ಕೇಳಿ, ಸ್ವಾಮಿ ಒಂದು 10 ನಿಮಿಷ ಬಿಟ್ಬಿಡಿ ಸ್ವಾಮಿ, ಹೋಗಿ ನೋಡ್ಕೊಂಬರ್ತೀನಿ, ಯಾರೋ ನಮ್ಗೆ ಗೊತ್ತಿರೋರು ನರಕದಲ್ಲಿದ್ದಾರೆ, ಅದು ಯಾರು ಅಂತ ನಾನು ಸ್ವಲ್ಪ ತಿಳ್ಕೊಬೇಕು. ಪೇತ್ರ ಹೇಳ್ತಾ, 10 ನಿಮಿಷ ಬೇಡ, ಅರ್ಧ ಗಂಟೆ ತಗೋ, ಹೋಗ್ಬಿಟ್ಟು ಬಾ ಪಿಕ್ನಿಕ್ಕಿಗೆ ಅಂತೇಳಿ ಕಳಿಸ್ತಾನೆ. ನರಕಕ್ಕೆ ಬರ್ತಾನಂತೆ, ನೋಡ್ತಾನಂತೆ, ಹುಡುಕ್ತಾನಂತೆ, ಹುಡುಕ್ತಾನೆ. ಅಲ್ಲಿ ಒಂದು ಧ್ವನಿ ಕೇಳಿಸೋದು, ಅಯ್ಯಯ್ಯೋ ಅಮ್ಮಮ್ಮ ಅಂತ ಹೋಗಿ ನೋಡ್ತಾನಂತೆ, ಯಾರಿದು ಅಂತ ಹೇಳುವಾಗ ಇವನಿಗೆ ಕ್ಯಾಟಗಿಸಮ್ ಕಲಿಸಿದ್ದು ಸಿಸ್ಟ್ರು ಅಲ್ಲಿರ್ತಾರಂತೆ. ಅಯ್ಯೋ ಸಿಸ್ಟರ್, ನೀವು ಏನು ಸಿಸ್ಟರ್ ನರಕದಲ್ಲಿ ಇದ್ದೀರಾ, ನಿಮ್ಗೆ ಈ ಥರ ಇರಬಾರ್ದಾಗಿತ್ತು ಸಿಸ್ಟರ್, ನೀವು ಇರಲೇಬಾರ್ದಾಗಿತ್ತು ನೋಡಪ್ಪ, ನೀನು ಕ್ಯಾಟಗಿಸಮ್ ಕಲಿಸಿದ್ಕೆ ನೀನು ಸ್ವರ್ಗದಲ್ಲಿದೆಯಾ, ನಾನು ನರಕದಲ್ಲಿದ್ದೀನಿ ನೋಡು ಅಂತ ಹೇಳ್ತಾರೆ. ತುಂಬ ಬೇಜಾರಾಗುತ್ತಂತೆ, ತಲೆ ಚೊಚ್ಕೋತಾನಂತೆ ಹೋಗಿ ಗೋಡೆಗೆ. ಅದಕ್ಕೆ ಹೇಳ್ತಾನೆ, ಭಾಳ ಬೇಜಾರಾಗಬೇಡ, ನಿನಗೆ ಜ್ಞಾನಸ್ನಾನ ಕೊಟ್ಟು ಫಾದರು ಇಲ್ಲೇ ಇದ್ದಾರೆ ಹೋಗು ಅಂತ ಹೇಳ್ತಾನೆ. ಅಯ್ಯೋ ದೇವ್ರೆ, ಏನಪ್ಪ ಇದು. ಅವ್ರ ಹತ್ರ ಹೋಗಿ, ಸ್ವಾಮಿ ನಿಮ್ಗೆ ಹಿಂಗೆ ಬರಬಾರ್ದಾಗಿತ್ತು ಸ್ವಾಮಿ, ನಿಮಗೆ ಈ ಪರಿಸ್ಥಿತಿ ಬರಬಾರ್ದಾಗಿತ್ತು, ಏನು ಸ್ವಾಮಿ ನೀವು ಹಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ, ನಮ್ಮ ಧರ್ಮ ಕೇಂದ್ರದಲ್ಲಿ ಏನೆಲ್ಲ ಮಾಡಿದ್ರಿ, ನೀವು ಬಂದು ನರಕದಲ್ಲಿ ಇದ್ದೀರಲ್ಲ ಸ್ವಾಮಿ ಅಂದಾಗ, ಜಾಸ್ತಿ ಬೇಜಾರಾಗಬೇಡ, ನಿನಗೆ ದೃಢೀಕರಣ ಕೊಟ್ಟು ಬಿಷಪ್ಪು ಇಲ್ಲೇ ಇದ್ದಾರೆ ಅಂತ. ಇವನು ಭಾಳ ಬೇಜಾರಾಗ ವಾಪಸ್ ಬಂದು ಪೇತ್ರನಿಗೊಂದು ಮಾತು ಕೇಳ್ತಾನೆ, ಸ್ವಾಮಿ ಏನು ಸ್ವಾಮಿ ಇದು, ಏನು ನಾನು ಸ್ವರ್ಗದಲ್ಲಿ ಇದ್ದೀನಿ, ಅವರೆಲ್ಲ ನರಕದರ ಇದ್ದಾರಲ್ಲ ಅಂದ. ಅವಾಗ ಹೇಳ್ತಾರಂತೆ ಪೇತ್ರ, ಸ್ವರ್ಗ ಎಲ್ಲರಿಗೆ ಸೇರಿದ್ದು, ಸ್ವರ್ಗ ಯಾರಪ್ಪನ ಆಸ್ತಿಯಲ್ಲ, ಸ್ವರ್ಗ ನಾವು ಮಾಡುವ ಕೆಲಸದಿಂದಲ್ಲ, ಸ್ವರ್ಗ ನಮ್ಮ ವಿಶ್ವಾಸದ ಬದುಕು, ನಮ್ಮ ನಡೆ ನುಡಿಯಿಂದ, ನಮ್ಮ ಕಾರ್ಯದಿಂದ ಎಲ್ಲರಿಗೂ, ನಾವೆಲ್ಲರೂ ಸ್ವರ್ಗವನ್ನು ಸೇರುವವರಾಗಿದ್ದ ಆಗಮನ ಕಾಲದಲ್ಲಿ ಪ್ರಭು ಯೇಸುವಿನ ಎರಡನೇ ಬರುವಿಕೆಯನ್ನು ನಿರೀಕ್ಷಿಸುವ ಸಂದರ್ಭದಲ್ಲಿ ಎಲ್ಲರೂ ಸಿದ್ಧರಾಗಿರಬೇಕು. ನಮ್ಮ ನಡೆ ನುಡಿ ಯೋಚನೆ ಯೋಜನೆ ಎಲ್ಲವೂ ಕ್ರಿಸ್ತ ಕೇಂದ್ರಿತವಾದರೆ, ಶುಭ ಸಂದೇಶದ ಮೌಲ್ಯಗಳಲ್ಲಿ ನಮ್ಮ ಬದುಕನ್ನ ಕಟ್ಟಿಕೊಂಡಿದ್ದರೆ, ವಿಶ್ವಾಸದ ಬದುಕನ್ನು ನಾವು ನಡೆಸಿದ್ರೆ, ಆಗ ನಾವು ನಿಜವಾಗ್ಲೂ ಎದುರೋದು ಬೇಕಾಗಿಲ್ಲ.
ನಾವು ರೆಡಿಯಾಗಿರ್ಬೇಕು. ಯೇಸು ಸ್ವಾಮಿ ಯಾವಾಗ ಕರೆದು ನಡೀರಿ ಸ್ವಾಮಿ ಬರ್ತೀನಿ, ನೆಕ್ಸ್ಟ್ ಮೆಟ್ರೋದಲ್ಲೇ ಬರ್ತೀನಿ ನಡೀರಿ ಸ್ವಾಮಿ, ದೀಪಾಂಜಲಿ ನಗರದಿಂದನೇ ಬರ್ತೀನಿ ನಡೀರಿ ಸ್ವಾಮಿ ಅಂತ ಹೇಳ್ಬೇಕು. ಅಷ್ಟು ಧೈರ್ಯವಾಗಿ ನಾವು ಹೇಳ್ಬೇಕು. ಯೇಸು ಸ್ವಾಮಿ ಕರೀತಾರೆ ನಮ್ಮನ್ನು, ಆದರೆ ನಾವು ಕೇಳಿಸ್ಕೊಳ್ಳೋದಿಲ್ಲ, ನಾವು ಬರೋಕೆ ರೆಡಿಯಾಗಿಲ್ಲ. ನೋಡಿ, ಎಲ್ಲರೂ ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಹೇಳ್ತೀವಿ, ಸಾಯಕ್ಕೆ ಯಾರು ರೆಡಿ ಇಲ್ಲ. ಯೇಸು ಸ್ವಾಮಿ ಎರಡನೆಯ ಬರುವಿಕೆಯಲ್ಲಿ ನಾವು ಸಿದ್ಧರಾಗಿರ್ಬೇಕು. ಯೇಸು ಸ್ವಾಮಿ ಕರೆದ ತಕ್ಷಣ ನಾವು ಹೋಗ್ತಾ ಇರಬೇಕು ಅನ್ನೋದೊಂದು ಗೂಢಾರ್ಥ. ಇಂದು ನಾವು ನಮ್ಮ ಧರ್ಮ ಕೇಂದ್ರದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿ ಈಗ ದಿವ್ಯ ಬಲಿಪೂಜೆಯಲ್ಲಿ ನಾಡು ನುಡಿಗಾಗಿ ಪ್ರಾರ್ಥಿಸುವ ಸಂದರ್ಭದಲ್ಲಿ ಬೈಬಲ್ ಶ್ರೀಗ್ರಂಥ ಪ್ರವಾದಿ ಒಬ್ರು ಹೀಗೆ ಹೇಳ್ತಾರೆ, ಯಾವ ನಾಡಲ್ಲಿ ನೀವಿದ್ದೀರಾ ಆ ನಾಡಿಗಾಗಿ ಪ್ರಾರ್ಥಿಸಿ, ಆ ನಾಡಿಗಾಗಿ ನೀವು ಸದಾ ದೇವರಲ್ಲಿ ಪ್ರಾರ್ಥಿಸಿ. ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ನಾವೆಲ್ಲರೂ ತಿಳ್ಕೊಳ್ಬೇಕು, ಈ ನಾಡಿಗಾಗಿ ಪ್ರಾರ್ಥಿಸಬೇಕು, ಈ ನಾಡಿಗೆ ಗೌರವವನ್ನು ನಾವು ಸೂಚಿಸಬೇಕು. ಅದು ಬಹಳ ಮುಖ್ಯ. ನಾವು ಅನ್ಕೊಳ್ತೀವಿ ಅದು ತಪ್ಪು, ಇದು ತಪ್ಪು, ಇದು ಮಾಡಬಾರ್ದು, ಅದು ಮಾಡಬಾರ್ದು, ಎಲ್ಲ ಮಾಡಬೇಕು. ಯಾಕಂತ ಹೇಳಿದ್ರೆ ಪ್ರವಾದಿಯ ಗ್ರಂಥ ನಮಗೆ ತಿಳಿಸಿಕೊಡುತ್ತೆ, ನಾಡಿಗಾಗಿ ಪ್ರಾರ್ಥಿಸ್ಬೇಕು. ಮೊದಲನೇ ನಾವೇನ್ ಮಾಡಬೇಕು? ಪ್ರಾರ್ಥನೆ ಮಾಡಬೇಕು. ಕನ್ನಡ ನಾಡು ನುಡಿ ಸಾಹಿತ್ಯ ಸಂಗೀತ ಕಲೆಗಾಗಿ ಪ್ರಾರ್ಥಿಸಬೇಕು. ಎರಡನೇದು ಏನ್ ಮಾಡ್ಬೇಕಂತ ಹೇಳಿದ್ರೆ, ಕನ್ನಡವನ್ನ ಬೆಳೆಸೋದೇನು ಬೇಕಾಗಿಲ್ಲ, ಕನ್ನಡವನ್ನ ಬಳಸಬೇಕು. ನಮ್ಮಲ್ಲಿ ಅನೇಕರು ರಾಜ್ಯೋತ್ಸವ ಅಂದ ತಕ್ಷಣ ಏನು ಶಾಲ್ ಹಾಕೊಂಡಿದ್ದು ಹಾಕೊಂಡಿದ್ದೆ, ಹಳದಿ ಕಲರ್ ಕೆಂಪು ಬಟ್ಟೆ ಹಾಕೊಂಡಿದ್ದು ಹಾಕೊಂಡಿದ್ದೆ, ಜೈ ಜೈ ಅಂದಿದ್ದು ಅಂದಿದ್ದೆ, ಹೂವಿನ ಹಾರ ಹಾಕಿದ್ದು ಹಾಕಿದ್ದೆ, ಕೂಟ ಊಟ ಪೇಟ ಮಾಡಿದ್ದು ಮಾಡಿದ್ದೆ, ಅದು ಯಾವುದೂ ಬೇಕಾಗಿಲ್ಲ. ಕನ್ನಡವನ್ನು ಸರಿಯಾಗಿ ಬಳಸಿ, ಕನ್ನಡವನ್ನು ನೀವು ನಿಮ್ಮ ಬದುಕಿನಲ್ಲಿ, ದೈನಂದಿನ ಬದುಕಿನಲ್ಲಿ ಅದನ್ನು ಬಳಸಿದರೆ ಸಾಕು, ಅಷ್ಟೇ ಸಾಕು, ದೊಡ್ಡ ನಿಮ್ಮದೊಂದು ಕೊಡುಗೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಇಂಗ್ಲೀಷ್ ವ್ಯಾಮೋಹ ಜಾಸ್ತಿ ಆಗ್ತಾ ಇದೆ. ನಮಗೆ ಇಂಗ್ಲೀಷ್ ಗೊತ್ತಿರೋರು ಅಂದರೆ ಫಸ್ಟ್ ಕ್ಲಾಸ್ ಸಿಟಿಸನ್, ಕನ್ನಡದವ್ರು ಗೊತ್ತಿಲ್ಲ ಅಂದರೆ ಸೆಕೆಂಡ್ ಕ್ಲಾಸ್, ಥರ್ಡ್ ಕ್ಲಾಸ್ ಅಂತೇಳಿ ಆ ರೀತಿ ವ್ಯವಹಾರ ಇಲ್ಲ. ಯಾಕಂದರೆ ಪ್ರಭು ಯೇಸು ಕ್ರಿಸ್ತರ ಶುಭ ಸಂದೇಶ ನಮ್ಮ ನೆಲದಲ್ಲಿ ಸಾರ್ಬೇಕಂತ ಹೇಳಿದ್ರೆ ಈ ನೆಲದ ಮಣ್ಣು, ಸೊಗಡು, ಸೊಬಗು, ನುಡಿ, ಸಾಹಿತ್ಯವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಧರ್ಮಸಭೆ ಏನ್ ಹೇಳುತ್ತೆ, ಎಕ್ಲೇಸಿಯ ನಾಸಿಯ ಪರಿಪತ್ರದಲ್ಲಿ ಆ ನೆಲದ ಸ್ಥಳೀಯ ನೆಲದ ಸಂಸ್ಕೃತಿಯಲ್ಲಿ ಶುಭ ಸಂದೇಶ ಬೀಜ ಬಿತ್ತನೆ ಆಗ್ಬೇಕಂತ ಹೇಳುತ್ತೆ. ಧರ್ಮಸಭೆಯ ಬೋಧನೆ ಬಹಳ ಚೆನ್ನಾಗಿದೆ. ಧರ್ಮಸಭೆ ಹೇಳುತ್ತೆ ನಮಗೆ, ಆ ಸ್ಥಳೀಯ ಮಣ್ಣಲ್ಲಿ ನೀವು ಶುಭ ಸಂದೇಶವನ್ನ ಸಾರಿ ಅಂತೇಳಿ. ಈ ಮಣ್ಣಲ್ಲಿ ನಾವೆಲ್ಲರೂ ಶುಭ ಸಂದೇಶವನ್ನ ಸಾರ್ಬೇಕಂತ ಹೇಳಿದ್ರೆ, ನಾವೆಲ್ಲರೂ ಪ್ರಭು ಕ್ರಿಸ್ತರ ನಡೆನುಡಿಯನ್ನ ನಮ್ಮ ಜೀವನದಲ್ಲಿ ಸಾರ್ಬೇಕಂತ ಹೇಳಿದ್ರೆ ಈ ನಾಡಿನಲ್ಲಿ ಒಂದಾಗಬೇಕು. ಈ ನಾಡಿನ ಸೊಬಗು, ಸೊಗಡು, ಸಾಹಿತ್ಯವನ್ನ ನಮ್ಮ ಮನೆ ಮನಗಳಲ್ಲಿ ತುಂಬಿಸಿಕೊಳ್ಬೇಕು. ಆಗ ನಾವು ನಿಜವಾದ ಕ್ರೈಸ್ತರಾಗ್ತೀವಿ, ಆಗ ನಾವು ನಿಜವಾದ ಕ್ರಿಸ್ತನ ಸಾಕ್ಷಿಗಳನ್ನ ನೀಡ್ತೀವಿ. ರಾಜ್ಯೋತ್ಸವ ಅಂತೇಳಿ ಬರೀ ಬಾವುಟ ಹಾರಿಸಿ ಜೈ ಅನ್ನೋದಲ್ಲ. ಇವತ್ತೊಂದ್ ದಿವಸ ನಮ್ಮ ಗುಡದಳ್ಳಿ ಎಲ್ಲರೂ ಜೈ ಜೈ ಅಂತ ಕಾಲು ಎತ್ತಿದ್ದೇನು, ಕೈ ಎತ್ತಿದ್ದೇನು, ಜೈ ಜೈ ಅಂದಿದ್ದೇನು. ಆದ್ರೆ ನಾಳೆ ಎಷ್ಟು ಜನ ನಾವು ಕನ್ನಡಕ್ಕಾಗಿ ಕೆಲಸ ಮಾಡ್ತೀವಿ? ಸಾಹಿತ್ಯವನ್ನು ಬರೀರಿ. ಎಷ್ಟು ಜನ ನಾವು ಬರೀತೀವಿ? ಎಷ್ಟು ಜನ ಕನ್ನಡ ಚೆನ್ನಾಗಿ ಬರೆಯೋಕ್ಕೆ ಗೊತ್ತು? ಕೈ ಎತ್ತಿ ನೋಡೋಣ. ಕೇಳೋದಿಲ್ಲ, ಆನ್ಲೈನ್ ಇದೆ, ಸಿಗಾಕೊಂಡ್ಬಿಡ್ತೀರಾ. ಎಷ್ಟು ಜನ ಕನ್ನಡ ಸರಿಯಾಗಿ ಬರೆಯೋಕ್ಕೆ ಓದಕ್ಕೆ ಬರುತ್ತೆ? ಎಷ್ಟು ಜನ ಬರೀತೀರಾ? ಎಷ್ಟು ಜನ ಓದ್ತೀರಾ? ಅದು ಭಾಳ ಮುಖ್ಯ. ಅದು ನಮಗೆ ಕೊಡುಗೆ ಕೊಡಬೇಕು. ನಾವು ಆಚರಿಸುವ ಆಚರಣೆಗಿಂತ ನಮ್ಮ ದೈನಂದಿನ ಬದುಕಿನಲ್ಲಿ ನಾಡು ನುಡಿಗಾಗಿ ಏನು ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ಆದ್ದರಿಂದ ವಿಶೇಷವಾಗಿ ಇಂದು ನಾವು ಕನ್ನಡ ನಾಡಿಗಾಗಿ ಪ್ರಾರ್ಥಿಸೋಣ, ಕರ್ನಾಟಕ ಧರ್ಮಸಭೆಗಾಗಿ ಪ್ರಾರ್ಥಿಸೋಣ. ಕರ್ನಾಟಕ ಧರ್ಮಸಭೆಯಲ್ಲಿ ಪ್ರಭು ಕ್ರಿಸ್ತರು, ಆ ಕ್ರಿಸ್ತನ ವಾಕ್ಯಗಳು ಈ ನೆಲದ ಸೊಬಗು ಸೊಗಡಿನಲ್ಲಿ ಅರಳುವಂತೆ, ಶುಭ ಸಂದೇಶ ಸಾರುವಂತೆ, ನಮ್ಮ ನಡೆ ನುಡಿಯಲ್ಲಿ ನಾವು ಕ್ರಿಸ್ತನನ್ನ ಇತರರಿಗೆ ಪರಿಚಯಿಸುವಂತಾಗಲಿ. ನಾನೊಂದ್ಸಲ ಹಳ್ಳಿಗೆ, ಎಲ್ಲಿ ಅಂತ ಹೇಳಕ್ಕಾಗೋದಿಲ್ಲ, ಈ ಚಂದ್ರದ ಆನ್ಲೈನ್ ಬೇರೆ ಇದೆ, ಯಾಕೆ ಎಲ್ಲೋ ಒಂದು ಕಡೆ ಹೋಗಿದ್ದೆ. ಅಲ್ಲಿ ಒಬ್ಬರು ಜ್ಞಾನಸ್ನಾನ ಕೊಡೋಕೆ ಒಂದು ಹುಡುಗನ ಕರ್ಕೊಂಡು ಬಂದಿದ್ರು. ಮಗುನ ಕರ್ಕೊಂಡು ಇನ್ನೇನು ಜ್ಞಾನಸ್ನಾನ ಕೊಡಬೇಕು, ಅವ್ರ ಹೆಸರೇನು ಅಂತ ಹೇಳಿದ್ರೆ, ಹುಡುಗಿ ಆ ಮಗುದು ಅಪ್ಪ ಅಮ್ಮನ ನೋಡ್ತಾರೆ, ಅಮ್ಮ ಅಪ್ಪ ಇವರು ಮುಖ ಮುಖ ನೋಡಿದ್ರೆ ಹೆಸರು ಗೊತ್ತಿಲ್ಲ, ಅಜ್ಜ ಅಜ್ಜಿಗೆ ಮೊದಲೇ ಗೊತ್ತಿಲ್ಲ. ಯಾರ ಹೆಸರು ಇಟ್ಟಿದ್ದಾರೆ ಅಂದರೆ ಆ ಮಗುವಿನ ತಾಯಿಯ ತಂಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಳೆ, ಅವಳು ಇಟ್ಟಿದ್ದಾಳೆ. ಅದು ಇಂಗ್ಲೀಷ್ ಹೆಸರು, ಪಾಪ ಹೇಳಕ್ಕೆ ಬರ್ತಾ ಇಲ್ಲ ಅವರಿಗೆ, ಹಳ್ಳಿ ಜನ. ಅವರು ಏನು ಹೆಸರು ಅಂದರೆ ಅವಳು ಬಂದು ಚೀಟಿ ತಗೊಂಡು ಅದರಲ್ಲಿ ಆಂಡ್ರೋಸನ್ ರೂಡ್ರು ಅಂತ ಏನೋ ಹೆಸರೈತೆ. ನನಗೂ ಓದಕ್ಕೆ ಬರಲಿಲ್ಲ. ನಾನು ಹೇಳಿದೆ, ಇದೇನು ಕರಿಯೋಕ್ಕಾಗುತ್ತಾ, ಕರಿಯೋಕ್ಕಾಗುತ್ತಾ ಇದು? ನೋಡಿ, ನಾವು ಎಷ್ಟು ಬಹಳಷ್ಟು ಮಂದಿ ನಮ್ಮನ್ನು ಬೈತಾರೆ, ಕ್ರೈಸ್ತರು ನೀವು ಪಾಶ್ಚಿಮಾತ್ಯ ಸಂಸ್ಕೃತಿಯವರು ಅಂತ ಹೇಳ್ತಾರೆ. ಒಂದು ಒಳ್ಳೆ ಹೆಸರು ಇಡ್ಲಿಕ್ಕೆ, ಎಲ್ರಿಗೂ ಕರೆಯುವ ಕನ್ನಡ ಹೆಸರು ಇಡ್ಲಿಕ್ಕೆ ಯಾಕಾಗೋದಿಲ್ಲ? ಒಂದು ಸಂತರ ಹೆಸರು ಸೇರಿಸ್ಕೊಳ್ಳಿ, ಪರವಾಗಿಲ್ಲ. ಏನು ಆಂಗ್ಲ ಭಾಷೆ ಹೆಸರುಗಳೇ ಬೇಕು ನಮಗೆ? ಅದು ಅಪ್ಪ ಅಮ್ಮನ ಕರೆಯೋಕ್ಕೂ ಆಗಲ್ಲ, ಅಜ್ಜ ಅಜ್ಜಿ ಕರಿಯೋಕ್ಕಾಗಲ್ಲ. ಅದು ಇಟ್ಕೊಂಡು ಏನು ಮಾಡ್ತೀವಿ ನೋಡಿ, ಎಷ್ಟು ನಮಗೆ ವ್ಯಾಮೋಹ ಇದೆ, ಪಾಶ್ಚಿಮಾತ್ಯ ಸಂಸ್ಕೃತಿಯ ವ್ಯಾಮೋಹ. ಅದೆಲ್ಲವನ್ನ ಬಿಡಬೇಕು. ಈ ನಾಡಿನಲ್ಲಿ ಒಂದಾಗಿ ನಾವು ಶುಭ ಸಂದೇಶವನ್ನು ಸಾರಬೇಕು. ಕಣ್ಣುಗಳನ್ನು ಮುಚ್ಚೋಣ, ಕರಗಳನ್ನು ಜೋಡಿಸೋಣ, ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡೋಣ. ದಿವ್ಯ ಯೇಸುವೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೊಟ್ಟಿಯ ಮೂಲಕ ನಮ್ಮ ಆತ್ಮಕ್ಕೆ ಜೀವಕ್ಕೆ ಆಗಮಿಸುವ ಜೀವಂತ ದೇವರು ನೀವಾಗಿದ್ದೀರಿ. ದಿವ್ಯ ಯೇಸುವೆ, ನಿಮ್ಮನ್ನು ಸ್ವೀಕರಿಸುವಾಗ ನಾವು ನಿಮ್ಮಲ್ಲಿ ಒಂದಾಗುವಂತೆ ಮಾಡಿರಿ. ಸ್ವರ್ಗ ಸಾಮ್ರಾಜ್ಯ ಎಲ್ಲರಿಗೆ ಸೇರಿದ್ದು. ನಿಮ್ಮ ಬರುವಿಕೆಗೆ ನಾವು ಸದಾ ಸಿದ್ಧರಾಗಿ ಈ ಆಗಮನ ಕಾಲದಲ್ಲಿ ನಾವು ನಿಮ್ಮನ್ನು ಎದುರು ನೋಡುವಂತೆ ಧೈರ್ಯದಿಂದ ನಿಮಗಾಗಿ ನಮ್ಮ ಹೃದಯವನ್ನು ಸಿದ್ಧಗೊಳಿಸುವಂತೆ ಮಾಡಿರಿ. ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿರುವ ನಮ್ಮ ಧರ್ಮ ಕೇಂದ್ರದ ಈ ಸಂದರ್ಭದಲ್ಲಿ ನಾಡು ನುಡಿ ಸಾಹಿತ್ಯ ಸಂಗೀತ ಕಲೆಗಾಗಿ ಪ್ರಾರ್ಥಿಸುವಾಗ ದಿವ್ಯ ಯೇಸುವೆ, ಈ ಕನ್ನಡ ನಾಡಿನಲ್ಲಿ ನಿಮ್ಮ ಶುಭ ಸಂದೇಶದ ಬಿತ್ತನೆಯನ್ನು ನಾವು ಮಾಡುವಂತೆ ಸಾಹಿತ್ಯ ಸಂಗೀತ ಕಲೆಯನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ನಾವೆಲ್ಲರೂ ಈ ಮಣ್ಣಲ್ಲಿ ಒಂದಾಗಿ ಈ ಮಣ್ಣಿಗಾಗಿ ಶ್ರಮಿಸುವಂತೆ ನಮ್ಮನ್ನು ಹರಸಿರಿ, ಆಶೀರ್ವದಿಸಿರಿ.